Hi hello friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ನಾನು ಏನು ಮಾಡಾಕತ್ತೀನಿ ಅಂತಂದ್ರೆ ಚಪಾತಿ ಮಾಡಾಕತ್ತೀನಿ ರೀ. ಯಾವ ಚಪಾತಿ ಅಂತಂದ್ರೆ ಬನ್ನಿ ನಿಮ್ಗೆ ತೋರಿಸ್ತೀನಿ ರೀ. ನೋಡ್ರಿ, ಇಲ್ಲಿ ಅಂಗನವಾಡಿದಾಗ ಕೊಟ್ಟಿ ಕೊಟ್ಟಾರಲ್ರಿ ಪಾಪುಗು, ಇದ್ರಲ್ಲಿ ಇದ್ರಲಿಂತ ಚಪಾತಿ ಟೇಸ್ಟ್ ಆಗ್ತಾವ್ರಿ. ಮಾಡಿ ತಿಂದೇವ್ರಿ. ಈಗ ಮತ್ತೊಮ್ಮೆ ನಿಮಗೆ ಮಾಡಿ ತೋರಿಸ್ಬೇಕಂಥೇಳಿ ತೋರ್ಸಾಕತ್ತೀನಿ ರೀ. ಹ್ಞೂ ಇದನ್ನು ಮತ್ತೆ ಸ್ವಲ್ಪ ಒಂದು ಕಪ್ ಗೋಧಿ ಹಿಟ್ಟು ಮತ್ತು ಇದೊಂದು ಕಪ್ ತೊಗೊಂಡು ನಿಮ್ಮ ಮುಂದೆ ಮಾಡಿ ಚಪಾತಿ ತೋರಿಸ್ತೀನಿ ರೀ. ಬರ್ರಿ ಇವಾಗ. ಈಗ ನೋಡ್ರಿ, ಇಲ್ಲಿ ಸ್ವಲ್ಪ ಫಸ್ಟ್ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಇದು ನೋಡ್ರಿ, ಈಗ ಚಮಚದ್ಲೆ ತೊಗೊಳಕತ್ತೀನಿ ರೀ. ಸ್ವಲ್ಪ ಚಾಣಸ್ಬೇಕಲ್ರಿ, ಇದು ರವಾ ರವಾ ಇರ್ತೈತ್ರಿ. ಚಾಣಸಿದ್ರೆ ಸ್ವಲ್ಪ ಹಿಟ್ಟು ಹಿಟ್ಟು ಬರ್ತೈತ್ರಿ. ಕೆಳಗೆ ಬಿತ್ತು ನೋಡ್ರಿ ಇದು. ಈಗ ನೋಡ್ರಿ, ಇಲ್ಲಿ ಹಿಟ್ಟು ಹಾಕೊಂಡೇನ್ರಿ ಇಲ್ಲಿ. ಈಗ ನೋಡ್ರಿ, ಇಲ್ಲಿ ಸ್ವಲ್ಪ ಇಷ್ಟೇ ತೊಗೊಂಡೇನ್ರಿ ನಾನು. ಮತ್ತು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತೀನಿ ರೀ. ಈಗ ಅದನ್ನು ಚಾಣಿಸ್ಕೋತೀನಿ ರೀ. ನೋಡ್ರಿ, ಇಲ್ಲಿ ಚಾಕ್ ಇಟ್ಟಿದ್ದೆ ರೀ ಇಲ್ಲಿ. ಈಗ ನೋಡ್ರಿ, ಇಲ್ಲಿ ಎರಡು ಮಿಕ್ಸ್ ಮಾಡ್ತೀನಿ ರೀ ಮೊದಲು. ಯಾಕಂದ್ರೆ ಹಿಟ್ಟೆ ತೊಗೊಂಡೇನಿ ಸ್ವಲ್ಪ, ಯಾಕಂದ್ರೆ ಚಪಾತಿ ಹಚ್ಚಿ ತಿನ್ನಲ್ರಿ ನಾನೇ ಒಬ್ಬಕ್ಕಿ ಮತ್ತು ಆಲಿಯಾ ಇಬ್ಬರೇ ಚಪಾತಿ ತಿಂತೇವ್ರಿ.
ಏನ್ ಮಾಡತ್ ಮಮ್ಮಿ?
ಚಪಾತಿ ಮಾಡಾಕತ್ತೀನವ ಪುಷ್ಟಿ ಹಿಟ್ಲೆ.
ಪುಷ್ಟಿ ಪುಷ್ಟಿ ಪುಷ್ಟಿ.
ಹ್ಞೂ ಹ್ಞೂ ಹಾಂ, ಆರೋಗ್ಯಕರವಾದ ಆರೋಗ್ಯ ಆರೋಗ್ಯಕರವಾದ ಪುಷ್ ಪುಷ್ಟಿ ಪುಷ್ಟಿ ಅಲ್ಲ ಪುಷ್ಟಿ ಹಿಟ್ಲೆ.
ದೋಸೆನೂ ಮಾಡಕ್ ಬರ್ತದ. ಪುಷ್ಟಿ. ಹಾ
ಚಾ ನೋಡ್ರಿ, ಇಲ್ಲಿ ಚಾ ರೆಡಿ ಆಗೈತ್ರಿ. ಇಲ್ಲಿ ನಾನು ಕಟ್ಟಿ ಇದು ಬರ್ಷನ್ ಕೆಳಗಿಟ್ಬಿಟ್ಟಿನಿ ರೀ. ನೀ ತೆಲ್ ಮಾಡ್ಬೇಕಂತ ಹೇಳಿ ಕುತ್ತೆ ಮಾಡ್ಬೇಕಂತ ಹೇಳಿ, ಯಾಕಂದ್ರೆ ಮುಂಜಾನೆ ನಾಷ್ಟ ಮಾಡ್ತೀವಲ್ರಿ, ದೋಸೆ ಅದು ಭಾಳ ಆಗ್ತಾವ್ರಿ ಅವು ಮಾಡಕ್ಕೆ, ಅದಕ್ಕೆ ಕೆಳಗಿಟ್ಬಿಟ್ಟಿನಿ ರೀ. ಇದು ನೋಡ್ರಿ, ಈಗ ಇದ್ರಾಗ ನೀರು ಹಾಕ್ತೀನಿ ರೀ. ನೀರು ಹಾಕಿ ಹಿಟ್ಟು ಕಲಸ್ತೀನಿ ರೀ. ಈಗ ಅಮ್ಮ ಸ್ವಲ್ಪ ಹಿಡಿತೇನಿ.
ಹಾ.
ಈಗ ನೋಡ್ರಿ, ನಾನು ಇಲ್ಲಿ ಹಿಟ್ಟು ಕಲಸಾಕತ್ತೀನಿ ರೀ.
ಚಾ ರೆಡಿ ಆಗೈತಿ.
ಹ್ಞೂ
ಇದೇನು ಇದ್ರೊಳಗೆ ಹಿಂಗೈತೆ ಇದ್ರೊಳಗ? ಅಲ್ಲಿ ನೋಡ್ರಿ, ಮೆಹಂದಿ ತೆಗೀತ್ ಬಂದೀನ್ರಿ, ಕೈ ಹೆಂಗಾಗ್ಯಾವ್ರಿ. ಪುಷ್ಟಿ ಹಿಟ್ಲೆ ಚಪಾತಿ.
ಚಪಾತಿ ಐಸಾ ಕೊಟ್ಟು ನಾವು ತಿನ್ನೋದು.
ಹಾ.
ಹಾಂ.
ಯಾವ ಥರ ಆಗಿತ್ತು ಅಂಥೇಳಿ ಎಷ್ಟು ಸ್ಮೂತ್ ಆಗಿತ್ತು ರೀ ಹಿಟ್ಟು ನೋಡ್ರಿ. ಇಲ್ಲಿ ಈ ಥರ ಕಲಿಸ್ಕೋಬೇಕ್ರಿ. ಇದೇ ಹಿಟ್ಟಂತಿಲ್ಲ, ಚಪಾತಿ ಹಿಟ್ಟು ಈ ಥರ ಕಲಸಿ ಈ ಥರ ಒತ್ತಿ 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 ಕಲಸಿ ಸ್ವಲ್ಪ ಹತ್ತು ನಿಮಿಷ ಇಟ್ರೆ ಹಿಟ್ಟು ನಾದಿ ಚಪಾತಿ ಅಂತ ಮಸ್ತ್ ಆತಾವ್ರಿ. ಹ್ಞೂ ಅಂಕ ಇಡೋಮ ಅದಕ್ಕೆ.
ಹ್ಞೂ.
ಏನು ಹತ್ತೆ ಇಲ್ಲ ಹಿಟ್ಟ. ಬಾ ಹಂಗೆ ಚಾ ಕೊಡ ಅನೇ ಆದ್ಯಾ. ಈ ನೋಡ್ರಿ ಇಲ್ಲಿ ಹತ್ತು ಹತ್ತು ಹದಿನೈದು ನಿಮಿಷ ಐತ್ರಿ ಹಿಟ್ಟು ನಾದಿಟ್ಟು. ಈಗ ಬರ್ರಿ, ಈಗ ಚಪಾತಿ ಮಾಡೋಮ್ರಿ. ಹಿಡಿ ಆಲಿಯಾ.
ಮತ್ಲೆ ಬಜ್ಜಿ ಲಪ್ಟಾಗಿದ್ದು ಬಂದ್ಬಿಡ್ತಿ. ಇದಕ್ಕೆ ಹಿಂಗೆ ನಾಚ್ಕೋಬೇಕೇನು ಒಮ್ಮೆ?
ನಾದ್ಕೊಂಡು ಇಟ್ಟಿನಿ.
ಅದ ಸುಮ್ ಇದು ಮಾಡೋದು ಆಟ ಆಡ.
ಹ್ಞೂ ಹ್ಞೂ ಆಟ ಆಡು, ಹೌದಿಲ್ಲ?
खुशी अपना कुछ कौन पढ़ वो क्या भी कर रहे हैं, कौन पढ़ते थे अपना कुछ बंदा बंदी बंधु है उन्हें।
ಬತಾಗಿ.
ಇದು
ಈ ನೋಡ್ರಿ ಇಲ್ಲಿ ಚಪಾತಿ ಮಾಡಕ್ಕೆ ಇದು ಪೇಡೆ ಮಾಡ್ಕೊಳಕತ್ತೀನಿ ರೀ.
कत्ता सामने से पकड़ी वो तो पिक्चर आजू
ಮಮ್ಮಿ,
खुशी देखिए, खुशी मुझे क्या भी करती नहीं, अपना कुछ कौन पे देखा है ना देखा आजू
ಇದ್ರಾಗ ಎಷ್ಟು ಉಂಡೆ ಅಷ್ಟು ಮಾಡ್ಕೋಬೇಕು ಮಮ್ಮಿ.
ಹ್ಞೂ
अरे कर अपना कुछ
ನಾನು ಇಬ್ಬರೇ ಅಲ್ಲ, ನಾನೇ ಚಪಾತಿ ಇಬ್ಬರೇ ತಿಂತೀವಿ.
ವಾ.
ಅಮ್ಮಗೂ ಕೊಡಬೇಕಿದು ಪುಷ್ಟಿಕರ ಆಹಾರ.
ತಿಂತಿ.
ಹ್ಞೂ ಪುಷ್ಟಿಕರ ಆಹಾರ.
ಆರು ಅದಾವ, ಆರು ಆರು ಅದಾವ, ಆರು ಆರು.
ಪುಷ್ಟಿಕರ
ಅಮ್ಮಿ ಅಮ್ಮಿ ನಾಯಿಗೆ ಹಿಡಿಯರ ತಂತಾನೆ ಹ್ಯಾಂಗೆ ಬೀಳ್ತಾನ ನೋಡ ಮಮ್ಮಿ ಇದೇಗೆ ಅಮ್ಮಿ ಏ ಅಮ್ಮ ಇಜ್ಜತ್ ಕಪಾಲಿ ಅಜು ಅಜು ಅಜು
ಪುಷ್ಟಿ.
ಆವ.
अपना अपना.
ಹ್ಞೂ.
ಈಗ ನೋಡ್ರಿ ಇಲ್ಲಿ
ಹಿಟ್ಟನ್ನ ಹಿಟ್ಟೊಳಗೆ ಹಾಕೋಬೇಕ್ರಿ.
ಹಿಟ್ಟು ಹಚ್ಚಿ
ऊपर ऊपर नीचे तक ऊपर ऊपर
ಕೆಸರು.
ಲಟ್ಟಿಸ್ಕೊಳತ್ತೀನಿ ಮಮ್ಮಿ.
ಹ್ಞೂ
ಲೈಕ್ ಬರ್ತದೆ.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಲಟ್ಟಿಸ್ಕೊಳತ್ತಾರ ನೋಡ್ರಿ ಹಿಟ್ಟನ್ನ.
ಚಪಾತಿ.
ಚಪಾತಿ ಚಪಾತಿ ಇದು.
ಮತ್ತೆ ನೀ ಏನು ತಿಳ್ಕೊಂಡಿ?
ಪರೋಟ ಪರೋಟ.
ರೊಟ್ಟಿನಾ?
ಪುಷ್ಟಿಕರ ಆಹಾರ ತಗೊಂಡಾಕಿ ಶಕನಲ್ಲಿ
ಹ್ಞೂ. ಯಾವ
ಚಪಾತಿ ಬಂದಿಗೆ.
ನೋಡ್ರಿ ಇಲ್ಲಿ ಚಪಾತಿ ಚಪಾತಿ ರೆಡಿ ಐತ್ರಿ. ರೆಡಿನ ಆಗಿಲ್ರಿ, ಇನ್ನ ಹಂಚಿದ ಮೇಲೆ ಆಗ್ತೈತ್ರಿ.
ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಎದ್ರ ಮೇಲೆ ಅದು ಒಲಿ ಮೇಲೆ, ತವೆ ಮೇಲೆ.
ಅಜ್ಜು ಫುಲ್ ಶಾಕ್. ಬೇಟಾವ.
ನನಗಂತೂ ಭಾಳ ಮಸ್ತ್ ಅನ್ಸಾತೈತಿ ರೆಸಿಪಿ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ನಾ ಟೇಸ್ಟ್ ಮಾಡ ಹೇಳ.
ಈಗ ನೋಡ್ರಿ ಇಲ್ಲಿ ಪುಷ್ಟಿಕರ
ಅಲ್ಲಿ ಮಾರ್ ಚೂರು ಚೂರು ಚೂರು. ಬಸ್ ಬಸ್ ಬಸ್. ಅಜ್ಜು ಫುಲ್ ಶಾಕ್ ಪಕಡ್ ಫುಲ್ ಶಾಕ್.
ನೋಡ್ರಿ, ಎಷ್ಟು ಮಸ್ತ್ ಐತೆ ನೋಡ್ರಿ ಚಪಾತಿ.
ಏನ?
ಇಲ್ಲಿ ನೋಡ್ರಿ, ಇವಾಗ ಒಂದು ಮಾಡೀನ್ರಿ. ಇನ್ನ ನಾಲ್ಕು, ಇಲ್ಲೊಂದು ಐದು.
ಮಾರ್.
ಇನ್ನೊಂದು ಹಾಕೊಳತ್ತೀನಿ ಮಮ್ಮಿ.
ಹ್ಞೂ.
ಈಗ ಒಂದು ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ್ ಚಪಾತಿ.
जागे जा.
ಹ್ಯಾಂಗೋ ಉಳದ. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತೊಂದು ಚಪಾತಿ ಮಾಡ್ಯಾರ ನೋಡ್ರಿ. ಕಾಣ್ಸಕ್ಕಂತೂ ಹೀಗೆ ತೊಗೊಂಡು ತಿಂದಂಗೆ ಆಗತೈತ್ರಿ. ಸೀದಾ ತವ ಮೇಲೆ ನನ್ನ ಬಾಯಾಗ ಅಷ್ಟೆಲ್ಲ ಅನ್ಸತೈತಿ ನೋಡ್ರಿ. ಇದೊಂದ್ಸಲ ಮಾಡ್ದೆ ಇದು ಮಾಡು ಮಮ್ಮಿ, ಮಸ್ತ್ ಕಾಣಿಸತೈತಿ.
ಮತ್ತೆ ಕಾಣಿಸಾಕ್ತೈತಿ ಏನು? ಮಸ್ತ್ ಟೇಸ್ಟ್ ಅದಾವು.
ಮಸ್ತ್ ಮಸ್ತ್ ಟೇಸ್ಟ್ನು ಐತಿ, ಮಸ್ತ್ ಕಾಣಿಸೋಣ ಗೊತ್ತೈತಿ ಹಂಗೆ.
ಹ್ಞೂ.
ಕ್ರಿಸ್ಪಿ ಕ್ರಿಸ್ಪಿ ಕಾಣ್ಸಕತ್ತೈತಿ. ಇವಾಗ ಎರಡು ಆಗ್ಯಾವ್ರಿ ಇಲ್ಲಿ, ಇನ್ನೊಂದು ಹಾಕಾಕತ್ತಾರ ನೋಡ್ರಿ. ಇನ್ನ ಎಷ್ಟು ಹೋದ ಮಮ್ಮಿ?
ಆವ್, ಬಿಸಿ ಐತೆವ್ವ, ಬಿಸಿ ಐತಿ.
ಇವ ಏನೈತ? ಚಲೋನ ಬಾಯಾಗ ಹಾಕು. ಇವು ಎರಡ, ಇವು ಮೂರ, ಆರು ಇದ್ವೇನ?
ಹ್ಞೂ, ಐತಿ ಇದೊಂದು. ಹಾಂ, ಇನ್ನ ಎರಡು, ಇದೊಂದು.
ನೀ ಹಾಕ ಒಂದು, ನೀ ಎಷ್ಟು?
ಇನ್ನ ಎರಡು.
ನಾ ಒಂದು.
ಒಂದು ಖುಷಿ.
ಹ್ಞೂ, ಇವಾಗ ಇದು ಆಗ ನೋಡಮ್ರಿ ಎಲ್ಲ ಹೆಂಗೆ ಕಾಣಿಸ್ತಾವ್ರಿ. ಬಾಯ್.
ಈಗ ನೋಡ್ರಿ, ಪುಷ್ಟಿ ಪೌಡರ್ಲಿಂತ ನಾನು ಚಪಾತಿ ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅಂತ ನೋಡ್ರಿ ಇಲ್ಲಿ.
ಯಾವ ಥರ ಆಗ್ಯಾವ ಅಂತ ನೋಡಮ್ ಬರ್ರಿ.
ಚಪಾತಿ ಮಸ್ತ್ ಆಗ್ಯಾವ ನೋಡ್ರಿ ಇಲ್ಲಿ. ಹ್ಞೂ, ಬಿಡು.
ತಡಿ ನಿಮಗೆ ತೋರಿಸ್ತೀನಿ. ತಿಂದು ತೋರಿಸ್ಲೆ?